ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, Honourable Energy Minister, our beloved great dynamic leader K J George ಸಾಹೇಬರು ಮತ್ತು ನಮ್ಮ ಫ್ಯೂಚರ್ ಡೈನಮಿಕ್ ಲೀಡರ್ ರಾಣಾ ಜಾರ್ಜ್ ಸಾಹೇಬರು ಆದೇಶ ಮೇಲೆ ಇವತ್ತು ಸರ್ವ ವಿಧಾನಸಭಾ ಕ್ಷೇತ್ರ ಎಂ ಎಲ್ ಎ ಆಫೀಸ್ನಲ್ಲಿ ಎಪ್ಪತ್ತಾರನೇ ವರ್ಷ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ನ ಫ್ಲಾಗ್ ಹಾಸ್ಟಿಂಗ್ನ ಮಾಡೋಕ್ಕೆ ಜಾರ್ಜ್ ಸಾಹೇಬ್ ಆದೇಶ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡಿದ್ದೀವಿ. ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಜಾರ್ಜ್ ಸಾಹೇಬ್ ಪರವಾಗಿ ಸ್ವಾಗತ ಬಯಸಿ, ಈ ಗಣರಾಜ್ಯ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರೋಣ. ನಮ್ಮ ಸಿದ್ದರಾಮಯ್ಯ ಜಿ ಸರ್ಕಾರ, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಜಾರ್ಜ್ ಸಾಹೇಬರು ಬಂದ ಮೇಲೆ ಹಲವಾರು ಕೆಲಸಗಳಾಗಿದೆ. ಐದು ಪಂಚ ಗ್ಯಾರಂಟಿಗಳು ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಕಡೆನೂ ಹೇಳೋಣ. ಮತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರೋಕ್ಕೆ ರೆಡಿ ಮಾಡೋಣ. B B L B B M P ಎಲೆಕ್ಷನಲ್ಲಿ ಮತ್ತೆ ಕಾಂಗ್ರೆಸ್ ಬರೋ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ನಾವೆಲ್ಲ ಏನೇ ಇದ್ರೂ ನಾವೆಲ್ಲ ಒಂದೇ ಫ್ಯಾಮ್ಲಿ. ಒಂದೇ ಫ್ಯಾಮ್ಲಿನಲ್ಲಿ ಯಾರೇ ಇದ್ರೂ ಸರಿ, ಒಟ್ಟಿಗೆ ಸೇರಿ ಕಾಂಗ್ರೆಸ್ ಕೆಲಸ ಮಾಡೋಣ.
ಎಪ್ಪತ್ತ ಆರನೇ ಜನರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಟ್ವೆಂಟಿ ಫೈವಲ್ಲಿ ಜನರಿಗೆಲ್ಲ ತುಂಬ ಜ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊತೀನಿ. ಶುಭಾಶಯಗಳು.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆ, ಆಚರಿಸುತ್ತಿದ್ದೇವೆ. ಆ, ನಮ್ಮ ಸರ್ವಜ್ಞನಗರ ಕ ಶಾಸಕರ ಕಚೇರಿಯಲ್ಲಿ ಇವತ್ತು ನಾವು ಧ್ವಜಾರೋಹಣ ಮಾಡಿ, ಆ, ಎಲ್ಲ ಲೀಡರ್ಸು ಎಲ್ಲ ಆ, ಜೊತೆ ಧ್ವಜಾರೋಹಣ ಮಾಡಿ, ನಮ್ಮ ಹಾನರೇಬಲ್ ಎನರ್ಜಿ ಮಿನಿಸ್ಟರ್, ಉಸ್ತುವಾರಿ ಸಚಿವರು ಆ, ಚಿಕ್ಕಮಗಳೂರು ಆ, ದಲ್ಲಿ ಧ್ವಜಾರೋಹಣಕ್ಕೆ ಹೋಗಿರೋದ್ರಿಂದ ನಮ್ಮ ಲೀಡರ್ಸ್ಗೆಲ್ಲ ತಿಳಿಸಿ, ಅದು ಅವರ ಪರವಾಗಿ ಇವತ್ತು ಜ ಸ ಕಚೇರಿಯಲ್ಲಿ ಧ್ವಜಾರೋಹಣ ಮಾಡಿದ್ದೀವಿ.